ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ತಳಕು ಗ್ರಾಮದಲ್ಲಿ 18.84 ಲಕ್ಷ ವೆಚ್ಚದಲ್ಲಿ ಹೊಸದಾಗಿ ನಾಡ ಕಚೇರಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಸಾರ್ವಜನಿಕರ ಜೊತೆ ಸಾಮಾನ್ಯರಾಗಿ ಬೆರೆತು ಗ್ರಾಮದ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಆಶ್ರಯ ಯೋಜನೆ ಮನೆಗಳ ಫಲಾನುಭವಿಗಳ ಪಟ್ಟಿ ಸಿದ್ಧತೆ, ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆಗಳು, ಗ್ರಾಮದಲ್ಲಿ ಸ್ಮಶಾನ ಜಾಗದ ಸಮಸ್ಯೆ, ಗ್ರಾಮದ ಹಲವಾರು ಸಮಸ್ಯೆಗಳನ್ನು ಆಲಿಸಿ ಪರಿಹಾರವನ್ನು ಸೂಚಿಸಿದರು. ಸಂದರ್ಭದಲ್ಲಿ ತಳಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗೇಶ್ ರೆಡ್ಡಿ, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು, ಹಿರಿಯ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಿಲ್ಡಿಂಗ್ ಆದ್ಮೇಲೆ, ಬಿಲ್ಡಿಂಗ್ ಆದ್ಮೇಲೆ,
ಆಗ್ಬೇಕಾಯ್ತು ಬಿಲ್ಡಿಂಗ್ ಅಲ್ಲಪ್ಪ, ಓಡಾಡಕ್ಕೆ ಬೇಕಲ್ಲ ನಾಡ ಕಚೇರಿ.
ಬಿಲ್ಡಿಂಗ್ ಆದ್ಮೇಲೆ ಅಲ್ಲ, ಬಿಲ್ಡಿಂಗ್ ಆದ್ಮೇಲೆ, ಬಿಲ್ಡಿಂಗ್ ಆದ್ಮೇಲೆ.
ಆದ್ಮೇಲೆ ಅಲ್ಲಿ ಬರಲ್ಲ, ಮೊದಲು ಅದಾಗ್ಲಿ, ಅದಾದ್ಮೇಲೆ ಮುಂದೆ
ಹ್ಞೂ ಸರ್. ಬಿಲ್ಡಿಂಗ್ ಆಗಿ
ಸೇವಾ ಶುಲ್ಕ ಅಂತ ಬೇಜಾನ್ ದುಡ್ಡು ಐತೆ ಅವ್ರಿಗೆ.
ಅಲ್ಲ, ಬರುತ್ತೆ ಬಿಲ್ಡಿಂಗ್ ಅಂತಾನೆ ಬರುತ್ತೆ.
ಅಲ್ಲ, ಬಿಲ್ಡಿಂಗ್ ಅಲ್ಲ ಸರ್, ಈ ಕಂಪ್ನೀಸು 2% ಅವ್ರಿಗೆ ಕೊಡ್ತಾರೆ ಸೇಲ್ಸ್ ಆದರೆ.
ಅದೇನ್ ಮಾಡ್ಬೇಕದು,
ಅದು ಬೇಜಾನ್ ದುಡ್ಡು ಇರುತ್ತೆ ಅದು.
ಹೊಡೆದಾಕ್ಬೇಕದು. ಇವು ಹಳೆ ಬಿಲ್ಡಿಂಗ್ ಅಂತ ಹೊಡೆದಾಕಲ್ಲ.
ಅಣ್ಣ, ಸ್ವಲ್ಪ ಸೈಡ್ ಆಗಿ.
ತಸ್ಯ ವಾಜಾಯತೇನ ಉಷಾತೀರಿವ ಮಾತರ ತಸ್ಮಾರಂಗಮಾ ಶಿಕ್ಷಾ ಜನ್ವತಃ ವರದೋ ಭವಂತಃ. ಹರ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಗುರುದೇವತಾಭ್ಯೋ ನಮೋ ನಮಃ.
ಇಲ್ಲ ಅಂತಂದೆಲ್ಲ ಅರ್ಜಿ ಹಾಕಿದ್ವಿ. ಪಂಚಾಯತಿಗಳು ರೆಗ್ಯುಲೇಷನ್ ಮಾಡಿ ಕಳಿಸು. ಇವತ್ತಿಗೂ ನಮಗೆ ಇದೇ ಪಂಚಾಯತ್.
ನೋಡು, ಲಿಸ್ಟ್ ತಗೊಂಡು ಆ 2 ಎಕರೆ ಅದೇನೋ ಕೊಟ್ಟು ಪ್ರಸಾದ ಕೊಟ್ಟಾರಂತೆ, ಒಂದು ಸಂಘ ಮಾಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಅದಕ್ಕೆ ದಾಖಲೆ ಕೊಟ್ಟಿದ್ದಾರೆ.
ಇದೆ ಸ್ವಲ್ಪ ಇನ್ನು ಉಳಿದಿದ್ದಕ್ಕೆ ಆಶ್ರಯ ಸಮಿತಿಗೆ ಅದು ರಿಸರ್ವ್ ಮಾಡಿ ಕೊಟ್ಬಿಡಿ.
ಕೊಡ್ರಿ ಕೊಡ್ರಿ.
ಎಷ್ಟು ದಿವಸ ಮುಗಿಸ್ತಪ್ಪ?
3-4 months.
ಬೇಗ ಮುಗಿಸ್ಬಿಡಿ.
Immediate sir.
ನೀವು ಪಂಚಾಯತಿಯವರೆಲ್ಲ ಬಿಲ್ಡಿಂಗ್ ಎಲ್ಲ ತೆಗೆಸ್ಬಿಡಿ. ಬೇಗ.
ಅವ್ರು ಹೇಳಿದ್ದಾರೆ.
ರೆವಿನ್ಯೂರೇ ಹೇಳಿದ್ದಾರೆ.